ಅಹಿಂದ ನಾಯಕರು ಜೆಡಿಎಸ್ನ ಭದ್ರಕೋಟೆಯನ್ನು ಭೇದಿಸಲಿಕ್ಕೆ ಓಡ್ತಾ ಇದ್ದಾರೆ ಹಾಸನಕ್ಕೆ ಅಂತೇಳಿ.
ಯಾವ ಭದ್ರಕೋಟೆಯನ್ನು ಭೇದಿಸಬೇಕಾಗಿಲ್ಲ. ಸಿದ್ದರಾಮಯ್ಯ ಅನ್ನೋದೇ ಒಂದು ಶಕ್ತಿ. ಅವರು ಎಲ್ಲೇ ಇದ್ರೂ, ಯಾವುದೇ ಕೋಟೆ ಇದ್ರೂ ಸುಧಾ ಭೇದಿಸಿ ಬರೋ ಅಂತ ವ್ಯಕ್ತಿ ಕರ್ನಾಟಕದಲ್ಲಿ ಇದ್ರೆ ಏಕೈಕ ವ್ಯಕ್ತಿ ಅದು ಸಿದ್ದರಾಮಯ್ಯನವರು.
ಏನ್ ಉದ್ದೇಶ ಈ ಸಮಾವೇಶ ಮಾಡಿ ಏನ್ ಔಟ್ಪುಟ್ ಕೊಡ್ಲಿಕ್ಕೆ ಕೊಟ್ಟಿದ್ದೀರಾ, ಯಾರಿಗೆ ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ ಅಂತ?
ನಾವು ನಿಮ್ಮ ಹಿಂದೆ ಇದ್ದೀವಿ, ನಮ್ಮ ಪರ ನೀವಿದ್ದೀವಿ, ಯಾವಾಗಲೂ ನಾವು ನಿಮ್ಮ ಹಿಂದೆ ಇದ್ದೀವಿ, ನೀವು ನಮ್ಮ ಪರ ಇರಿ ಅನ್ನೋದಕ್ಕೆ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸುಮಾರು ಐವತ್ತರಿಂದ ಎಪ್ಪತ್ತೈದು ಸಾವಿರ ಜನ ಮೈಸೂರು ಒಂದರಿಂದನೇ ಹೊರಡ್ತಾ ಇದ್ದೀವಿ. ಎಲ್ಲಾ ಕಾನ್ಸ್ಟಿಟ್ಯೂನ್ಸಿಗಳನ್ನು ಅತಿ ಹೆಚ್ಚಾಗಿ ಸೇರಿ ಒಂದು ಎಪ್ಪತ್ತೈದು ಸಾವಿರ ಜನ ಐದನೇ ತಾರೀಕಲ್ಲಿ ಹಾಸನದಲ್ಲಿ ಸೇರ್ತೀವಿ ಸರ್.
ಸರ್ಕಾರವನ್ನ ಚನ್ನಪಟ್ಟಣದ ಬೈ ಎಲೆಕ್ಷನ್ ಅಲ್ಲಿ ದೇವೇಗೌಡರು ಹೇಳ್ತಾರೆ, ಈ ಸರ್ಕಾರವನ್ನ ತೆಗೆಯೋ ತನಕ ನಾನು ವಿಶ್ರಾಂತಿ ಮಾಡೋದಿಲ್ಲ ಅಂತೇಳಿ. ಈಗ ನೀವು ನೀವು ಹಾಸನಕ್ಕೆ ಹೋಗ್ತಿದ್ದೀರಾ, ಏನ್ ಹೇಳಕ್ ಕೊಟ್ಟಿದ್ದೀರಾ ಅಂತೇಳಿ?
ಅವ್ರು ಯಾವಾಗ ಈ ಸರ್ಕಾರವನ್ನ ತೆಗಿತೀವಿ, ಇವ್ರ ಸೊಕ್ಕನ್ನ ಮುರಿತೀವಿ ಅಂತ ಹೇಳಿದ್ರು, ಅವತ್ತೇ ಈ ಕರ್ನಾಟಕದ ಜನ ಎಚ್ಚೆತ್ಕೊಂಡ್ರು. ಎಚ್ಚೆತ್ಕೊಂಡು ಮೂರು ಉಪಚುನಾವಣೆಗಳಲ್ಲೂ ಜಯಬೇರಿ ಬಾರಿಸಿದ್ದೇನೆ, ಸಿದ್ದರಾಮಯ್ಯನವನ್ನ ಗಟ್ಟಿತನ ತೋರಿಸಿದ್ರೆ.
ಏನು ಇಂಟೆನ್ಷನ್ ಅಂತ ಹೇಳಿ ಯಾಕೆ ಸಿದ್ದರಾಮಯ್ಯ ಒಬ್ಬ ಹಿಂದುಳಿದವರು ಅಂತ ಹೇಳಿ ಪದೇ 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 ಟಾರ್ಗೆಟ್ ಆಗ್ತಿದ್ದಾರಾ ಅಂತ ಅವರು?
ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಸುಮಾರು ಅರವತ್ತು ಸಾವಿರ ಕೋಟಿ ಜನರ ಕೈಗೆ ಡೈರೆಕ್ಟ್ ಆಗಿ ತಲುಪ್ತಾ ಇದೆ. ಇವರಿಗೆ ಅದು ಹೊಟ್ಟೆ ಉರಿ. ಈ ಕರ್ನಾಟಕದಲ್ಲಿ ಸ್ವಾಭಿಮಾನಿ ಬದುಕಿನಲ್ಲಿ ನಾವೇನಾರ ಅಹಿಂದ ಶೋಷಿತ ವರ್ಗ ಏನಾರು ಈಗ ಅತಿ ಹೆಚ್ಚಿನಲ್ಲಿ ಚೆನ್ನಾಗಿದ್ದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಪುರುಷರಾದ್ರೆ ಅಂದ್ರೆ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬ್.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರವಾಗಿ ಈಗಾಗಲೇ ಸಿದ್ದರಾಮೋತ್ಸವ ಆಗಿದೆ, ಅವರ ಶಕ್ತಿ ಪ್ರದರ್ಶನ ಆಗಿದೆ. ರಾಜ್ಯದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಅವರು ನಡೆಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಜೆ ಡಿ ಎಸ್ನ ಭದ್ರಕೋಟೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರ ತವರು ಜಿಲ್ಲೆಯಲ್ಲಿ ಸಿದ್ದರಾಮಯ್ಯ ಅವರ ಸ್ವಾಭಿಮಾನಿ ಸಮಾವೇಶವನ್ನು ನಡೆಸಲಿಕ್ಕೆ ಅವರ ಅಭಿಮಾನಿಗಳಿಗಾಗಲೇ ತೀರ್ಮಾನ ಮಾಡಿದ್ದಾರೆ. ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ ಅಹಿಂದ ನಾಯಕರ ಒಂದು ದೊಡ್ಡ ಸಮಾವೇಶ ಮತ್ತು ಶಕ್ತಿ ಪ್ರದರ್ಶನಕ್ಕೆ ಈಗಾಗಲೇ ವೇದಿಕೆ ಸಿದ್ಧ ಆಗಿದೆ. ಈ ಕುರಿತು ಮೈಸೂರಿನಲ್ಲಿ ಸುಬ್ಬಣ್ಣ ಅವರು ನಿಕಟಪೂರ್ವ ಪ್ರಾದೇಶಿಕ ಕುರುಬ ಸಂಘದ ಅಧ್ಯಕ್ಷರು ಕೂಡ ಸಾಕಷ್ಟು ಸಭೆಗಳನ್ನು ಮಾಡಿದ್ದಾರೆ. ಅವ್ರು ನಮ್ಮೊಟ್ಟಿಗಿದ್ರೆ ಪ್ರಶ್ನೆ ಮಾಡ್ತೀನಿ. ಸರ್ ನಮಸ್ಕಾರ. ನಮಸ್ತೆ. ಸಿದ್ದರಾಮೋತ್ಸವ ಆಯಿತು, ಜನ ನೋಡಿದರೆ ರಾಜ್ಯ ಮತ್ತು ರಾಷ್ಟ್ರದ ಜನ ಸಿದ್ದರಾಮಯ್ಯ ಅವರ ಶಕ್ತಿ ಏನು ಅಂತೇಳಿ. ಇವಾಗ ಮಾಡ್ತಾ ಇರೋ ಒಂದು ಸಮಾವೇಶ ಇದೆಯಲ್ಲ, ಅದು ಒಂದು ರೀತಿ ರಾಜಕೀಯವಾಗಿ ವಿಶ್ಲೇಷಣೆಗೆ ಒಳಪಡ್ತಾ ಇದೆ. ಅಹಿಂದ ನಾಯಕರು ಜೆ ಡಿ ಎಸ್ನ ಭದ್ರಕೋಟೆಯನ್ನೇ ಭೇದಿಸಲಿಕ್ಕೆ ಓಡ್ತಾ ಇದ್ದಾರೆ ಹಾಸನಕ್ಕೆ ಅಂತೇಳಿ.
ಯಾವ ಭದ್ರಕೋಟೆಯನ್ನು ಭೇದಿಸಬೇಕಾಗಿಲ್ಲ. ಸಿದ್ದರಾಮಯ್ಯ ಅನ್ನೋದೇ ಒಂದು ಶಕ್ತಿ. ಅವರು ಎಲ್ಲೇ ಇದ್ರೂ, ಯಾವುದೇ ಕೋಟೆ ಇದ್ರೂ ಸುಧಾ ಭೇದಿಸಿ ಬರೋ ಅಂಥ ವ್ಯಕ್ತಿ ಕರ್ನಾಟಕದಲ್ಲಿ ಇದ್ದರೆ ಏಕೈಕ ವ್ಯಕ್ತಿ ಅದು ಸಿದ್ದರಾಮಯ್ಯನವರು. ನಾವು ಈ ಕಾರ್ಯಕ್ರಮವನ್ನು ಮೈಸೂರಿನಲ್ಲೇ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಮೈಸೂರಿನಲ್ಲಿ ಇಪ್ಪತ್ತೇಳಕ್ಕೆ ಇತ್ತು. ಆನಂತರ ಐದನೇ ತಾರೀಕಿಗೆ ಬದಲಾವಣೆ ಆಯಿತು. ಆ ನಂತರ ಐದನೇ ತಾರೀಕು ಬದಲಾವಣೆ ಇದರಲ್ಲಿ ನಮ್ಮ ಎಲ್ಲ ಅಧ್ಯಕ್ಷರುಗಳಿಗೆ ಸೇರಿ ನೀವು ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ನೀವು ಸಿದ್ದರಾಮಯ್ಯನವ್ರು ಮಾಡ್ಕೊಂಡಿದ್ರಿ. ಮತ್ತು ಸಿದ್ದರಾಮಯ್ಯನವ್ರ ತವರು ಜಿಲ್ಲೆ ಸುಧಾ ನಮ್ಮ ತವರು ಜಿಲ್ಲೆಗೂ ಇದೊಂದು ಬಾರಿ ನಮಗೆ ಮಾಡಿಕೊಡಿ ಅಂತೇಳಿ ಎಲ್ಲರೂ ಮನವಿ ಮಾಡೋದಕ್ಕೆ ಹಾಸನದವರು ನಮ್ಮ ಅಧ್ಯಕ್ಷರೆಲ್ಲ ಕೇಳೋದಕ್ಕೆ ನಾವು ಹಾಸನದಲ್ಲಿ ಈಗ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದರಿಂದ ಆ ಕಾರ್ಯಕ್ರಮಕ್ಕೆ ಇವತ್ತು ನಾವು ಪೂರ್ವಭಾವಿ ಸಭೆ ಕರೆದಿರೋದ್ರಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೋಗಬೇಕು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ತೀರ್ಮಾನ ಮಾಡಿದ್ವಿ. ಸುಮಾರು ಐವತ್ತರಿಂದ ಎಪ್ಪತ್ತೈದು ಸಾವಿರ ಜನ ಮೈಸೂರು ಒಂದರಿಂದನೇ ಹೊರಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಿಮಗೆ ನಮ್ಮ ಹುಣಸೂರಿನ ತಾಲೂಕಿನ ನಮ್ಮ ಮಾಜಿ ಶಾಸಕರಾದ ಮಂಜಣ್ಣ ಅವರು ಈಗ ನೂರಕ್ಕೂ ಅಧಿಕ ಬಸ್ಗಳು ಮಾಡಿದ್ದಾರೆ. ನಮ್ಮ ಪಿರಿಯಾಪಟ್ಟಣ ನಮ್ಮ ಸ್ನೇಹಿತರು ಸುಧಾ ಅಲ್ಲೂ ಅಷ್ಟೇ ಒಂದು ನೂರೈವತ್ತು ಬಸ್ಗಳನ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಇಲ್ಲಿ ಏನು ಹನ್ನೊಂದು ಕಾನ್ಸ್ಟಿಟ್ಯೂನ್ಸಿಗಳಿದೆ, ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳನ್ನು ಅತಿ ಹೆಚ್ಚಾಗಿ ಸೇರಿ ಒಂದು ಎಪ್ಪತ್ತೈದು ಸಾವಿರ ಜನ ಐದನೇ ತಾರೀಕಲ್ಲಿ ಹಾಸನದಲ್ಲಿ ಸೇರ್ತೀವಿ ಸರ್.
ಏನು ಉದ್ದೇಶ ಈ ಸಮಾವೇಶ ಮಾಡಿ ಏನು ಔಟ್ಪುಟ್ ಕೊಡ್ಲಿಕ್ಕೆ ಕೊಟ್ಟಿದ್ದೀರಾ, ಯಾರಿಗೆ ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ ಅಂತ ಹೇಳಿ?
ರವಾನೆ ಏನಪ್ಪ ಅಂದರೆ, ಏನು ಈ ವಿರೋಧ ಪಕ್ಷದ ನಾ ಜನ ಇದ್ದಾರೆ, ಬಿ ಜೆ ಪಿ ಆಗಿರ್ಬೋದು ಅಥವಾ ಜೆ ಡಿ ಎಸ್ ಆಗಿರ್ಬೋದು, ನಮ್ಮ ಅಹಿಂದ ಶೋಷಿತ ವರ್ಗ ಮತ್ತು ಇತರ ಎಲ್ಲ ವರ್ಗದ ಜನರ ಮೇಲೆ ಇವರ ದಬ್ಬಾಳಿಕೆ ಹೆಚ್ಚಾಗಿದೆ. ಈ ದಬ್ಬಾಳಿಕೆಯನ್ನು ನಿಲ್ಲಿಸಬೇಕು. ಈ ನಿಲ್ಲಿಸಬೇಕು ಅಂದರೆ ಒಬ್ಬ ನಮಗೆ ನಾಯಕ ಬೇಕು. ಆ ನಾಯಕ ನಮ್ಮನ್ನೆಲ್ಲ ಕಾಪಾಡಬೇಕು ಅಂದರೆ ಅವರೊಬ್ಬ ಶಕ್ತಿಯುತವಾಗಿರಬೇಕು. ಅದಕ್ಕೆ ನಾವು ನಿಮ್ಮ ಹಿಂದೆ ಇದ್ದೀವಿ, ನಮ್ಮ ಪರ ನೀವಿದ್ದೀವಿ, ಯಾವಾಗಲೂ ನಾವು ನಿಮ್ಮ ಹಿಂದೆ ಇದ್ದೀವಿ, ನೀವು ನಮ್ಮ ಪರ ಇರಿ ಅನ್ನೋದಕ್ಕೆ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಯಾಕೆ ಹಾಸನದಲ್ಲಿ ಕಾರ್ಯಕ್ರಮ ನಡೀತಾ ಇರೋದ ಆಬ್ವಿಯಸ್ಲಿ ಜಿದ್ದಾಜಿದ್ದಿ ವೈರಿಗಳು ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್, ಸಿದ್ದರಾಮಯ್ಯ ಮತ್ತೆ ದೇವೇಗೌಡರ ಕುಟುಂಬ ದಿನ ಬೆಳಗಾದ್ರೂ ನೋಡ್ತಿದ್ವಿ. ಹಾಸನದಲ್ಲಿ ಈ ಸಮಾವೇಶ ನಡೀತಾ ಇರೋದ್ರಿಂದ ಎಷ್ಟು ಮಟ್ಟದ ಜನ ಸೇರ್ತಾರೆ, ಯಾವ ರೀತಿ ಶಕ್ತಿ ಪ್ರದರ್ಶನ ಆಗುತ್ತೆ ಅನ್ನೋ ಕುತೂಹಲ ಇದೆ.
ಅದರಲ್ಲಿ ಎರಡು ಮಾತಿಲ್ಲ, ಅತಿ ಹೆಚ್ಚು ಜನ ಸೇರ್ತೀವಿ. ಅಲ್ಲೇನು ಜಿದ್ದಾಜಿದ್ದಿ ಅನ್ನೋದೇನಿಲ್ಲ. ಸಿದ್ದರಾಮಯ್ಯನವರಿಗೆ ಅಲ್ಲಿ ಬಲಿಷ್ಠವಾದ ಒಂದು ಕೋಟೆನೇ ಇದೆ ಹಾಸನದಲ್ಲಿ. ಈಗ ನೀವು ಎಂ ಪಿ ಯಾರು ಗೆದ್ದಿರೋದು, ಯಾವ ಪಾರ್ಟಿಯಿಂದ ಗೆದ್ದಿರೋದಲ್ಲಿ? ಕಾಂಗ್ರೆಸ್ಸಿಂದನೇ ಎಂ ಪಿ ಇರೋದು. ಸಿದ್ದರಾಮಯ್ಯನವ್ರ ಬಲ ಇದೆ ತಾನೆ, ಕಾಂಗ್ರೆಸ್ ಬಲ ಇದೆ, ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ಬಲ ಇದೆ. ಆದ್ದರಿಂದ ಎಲ್ಲೇ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಘಟನೆ ಮತ್ತೊಂದು ಅದರಲ್ಲಿ ಇದ್ದರೆ, ಮುಂಚೂಣಿ ನಾಯಕರಿದ್ದರೆ ನಮ್ಮ ಪರವಾಗಿ ಅದು ಸಿದ್ದರಾಮಯ್ಯನವರು. ಅಲ್ಲಿ ಅತಿ ಹೆಚ್ಚು ಜನ ಸೇರ್ತೀವಿ, ಕಾರ್ಯಕ್ರಮ ಭಾಳ ಯಶಸ್ವಿಯಾಗೂ ಸುಧಾ ಆಗುತ್ತೆ ಸರ್.
ಹೆಸರು ಕೊಟ್ಟಿದ್ದೀರಾ ಸ್ವಾಭಿಮಾನಿ ಸಮಾವೇಶ ಅಂತ, ಟ್ಯಾಗ್ಲೈನ್ ಕೂಡ ಕೊಟ್ಟಿದ್ದೀರಾ ಸತ್ಯಮೇವ ಜಯತೆ ಅಂತೇಳಿ, ಸ್ವಾಭಿಮಾನಿಗಳ ಸತ್ಯಮೇವ ಜಯತೆ ಅಂತ.
ಹೌದು, ಎರಡು ಮಾ ನಿಮಗೆ ಅದು ಅರ್ಥ ನೀವು ಕೇಳೋದಕ್ಕಿಂತ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಸತ್ಯಮೇವೇ ಜಯತೆ ಅಂದರೆ ಈಗ ಮೂರು ಉಪಚುನಾವಣೆಗಳು ನಡೆದವು. ಆ ಮೂರು ಉಪಚುನಾವಣೆಯಲ್ಲಿ ನೀವು ನೋಡಿರಬೇಕು, ಚನ್ನಪಟ್ಟಣದಲ್ಲಿ ಇವನ ಸೊಕ್ಕನ್ನು ಕ ಮುರಿತೀವಿ, ಇಬ್ಬರು ಮುಖ್ಯಮಂತ್ರಿಗಳ ಮಗ, ಒಬ್ಬ ಪ್ರಧಾನಮಂತ್ರಿಗಳ ಮೊಮ್ಮಗ, ಅವರು ಈ ಧೀಮಂತ ನಾಯಕ, ಶೋಷಿತ ಹಿಂದುಳಿದವರು ಮತ್ತು ಎಲ್ಲ ವರ್ಗಕ್ಕೂ ನಾಯಕನೇ, ಜಾತಿ ಮೀರಿದಂಥ ನಾಯಕ ಆದರೆ ಸಿದ್ದರಾಮಯ್ಯನವರು. ಇವ್ರನ್ನ ಸೊಕ್ಕು ಮುರಿತೀವಿ, ಇವ್ರ ಸರ್ಕಾರ ಬೀಳಿಸ್ತೀವಿ. ನೂರ ಮೂವತ್ತೈದು ಸೀಟ್ ಇದೆ, ಎಲ್ಲಿಂದ ಸರ್ಕಾರ ಬೀಳಿಸ್ತಾರೆ? ಜನಗಳಿಗೆ ಅರ್ಥ ಆಗುತ್ತಲ್ಲ.
ಇದೇ ವಿಚಾರವನ್ನು ಚನ್ನಪಟ್ಟಣದ ಬೈ ಎಲೆಕ್ಷನಲ್ಲಿ ದೇವೇಗೌಡರು ಹೇಳ್ತಾರೆ, ಈ ಸರ್ಕಾರವನ್ನು ತೆಗೆಯೋ ತನಕ ನಾನು ವಿಶ್ರಾ ವಿಶ್ರಾಂತಿ ಮಾಡೋದಿಲ್ಲ ಅಂತೇಳಿ. ಈಗ ನೀವು ನೀವು ಹಾಸನಕ್ಕೆ ಹೋಗ್ತಿದ್ದೀರಾ, ಏನು ಹೇಳಕ್ ಕೊಟ್ಟಿದ್ದೀರಾ ಅಂತೇಳಿ.
ಈಗ ಅವ್ರು ಯಾವಾಗ ಈ ಸರ್ಕಾರವನ್ನು ತೆಗಿತೀವಿ, ಇವ್ರ ಸೊಕ್ಕನ್ನು ಮುರಿತೀವಿ ಅಂತ ಹೇಳಿದ್ರು, ಅವತ್ತೇ ಈ ಕರ್ನಾಟಕದ ಜನ ಎಚ್ಚೆತ್ಕೊಂಡ್ರು. ಎಚ್ಚೆತ್ಕೊಂಡು ಮೂರು ಉಪಚುನಾವಣೆಗಳಲ್ಲೂ ಜಯಬೇರಿ ಬಾರಿಸಿದ್ದೇನೆ, ಸಿದ್ದರಾಮಯ್ಯನವನ್ನ ಗಟ್ಟಿತನ ತೋರಿಸಿದ್ದಾರೆ. ಅದೇ ರೀತಿ ನಾವು ಮತ್ತೊಮ್ಮೆ ಹಾಸನದಲ್ಲಿ ಅವರ ಗಟ್ಟಿತನ ತೋರ್ಸೋಕ್ಕೋಸ್ಕರ ನಾವು ಕ ಈ ಕಾರ್ಯಕ್ರಮವನ್ನು ಹಾಸನದಲ್ಲಿ ಮಾಡ್ತಾ ಇದ್ದೀವಿ.
ಎಲ್ಲೋ ಒಂದು ಕಡೆ ಒಬ್ಬ ಅಹಿಂದ ನಾಯಕ, ಹಿಂದುಳಿದ ವರ್ಗದ ನಾಯಕನನ್ನ ಮೈತ್ರಿ ಪಕ್ಷದ ನಾಯಕರುಗಳು ಯಾವ ರೀತಿ ಹಣಿಬೇಕು, ಯಾವ ರೀತಿ ಕಾನೂನು ಸಂಕಷ್ಟಕ್ಕೆ ಸಿಲುಕಿಸ್ಬೇಕು, ಇ ಡಿ ಎಂಟ್ರಿ ಆಯಿತು, ಸಿ ಬಿ I, Lokayukta ಇವೆಲ್ಲ ನಡುವೆ ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡಿದ ಪರಿಣಾಮ ಅಹಿಂದ ಮತಗಳು ಕನ್ಸಾಲ್ಡೇಟ್ ಆಗಿ ಈ ಬೈ ಎಲೆಕ್ಷನಲ್ಲಿ ಉತ್ತರ ಕೊಟ್ಟವು ಅಂತ ಅನ್ಸುತ್ತಾ ನಿಮಗೆ?
ಭಾಳ ಸತ್ಯ ನೀವು ಹೇಳಿದ್ರಲ್ಲ ಅದು ವಿಷಯ ಸತ್ಯವಾದ ಮಾತು. ಯಾವಾಗ ಇವರು ಮೂಡ ಕೇಸಲ್ಲಿ ಇವ್ರದ್ದೇನಾರು ಇದೆಯಾ ಹೇಳಿ? ಜಡ್ಜು ಹತ್ರ ಲಾಯರ್ಗಳು ವಾದ ಮಾಡುವಾಗಲೇ ಮುಖ್ಯಮಂತ್ರಿಗಳದ್ದು ಏನಾರ ಇದೆಯಾ ಅಂದಾಗ ಆ ಲಾಯರ್ ಹೇಳ್ತಾನೆ ನಥಿಂಗ್ ಅಂತ, ಏನು ವಿಷಯ ಅಲ್ಲ ಅಂತ ಹೇಳ್ತಾನೆ. ಆಯಿತು, ವಾಲ್ಮೀಕಿ ಹಗರಣಕ್ಕೆ ಬಂದಾಗ ಇವ್ರದ್ದೇನಾರು ಹಗರಣ ಇದೆಯಾ? ಅಲ್ಲಿ ಯಾರೋ ಒಬ್ಬ ಎಮ್ ಡಿ ಇರ್ತಾನೆ ಪದ್ಮನಾಭ ಅಂತ ಮಾಡಿದ್ದವನು ಅವನು. ಈಗ ಈ ರಾಜ್ಯದಲ್ಲಿ ಆರು ಏಳು ಲಕ್ಷಕ್ಕೂ ಅಧಿಕ ಸರ್ಕಾರಿ ನೌಕರರು ಇರ್ತಾರೆ. ಯಾರೋ ತಪ್ಪು ಮಾಡಿದ್ರೆ ಯಾರು ಅದನ್ನು ಇದನ್ನು ಮಾಡ್ತಾರೆ? ಅದಕ್ಕಾಗಿ ಅವನಿಗೆ ಅರೆಸ್ಟ್ ಮಾಡಿದ್ದಾರೆ, ಕಸ್ಟಡಿನಲ್ಲಿದ್ದಾನೆ. ತಿಳ್ಕೊಬೇಕು ನೀವು. ಪದೇ ಪದೇ ವಾಲ್ಮೀಕಿ ಹಗರಣ, ಮೂಡ ಹಗರಣ, ಎಲ್ಲಿಗೆ ಮೂಡ ಹಗರಣ? ಹಗರಣನ ಅದು ಮೂಡದು?
ಮೂಡದಲ್ಲಿ ಹಗರಣ ಆಗಿಲ್ಲ ಅಂದಮೇಲೆ ವಿಧಾನಸಭೆಯಲ್ಲಿ ಬೆಂಚಿನ ತಟ್ಟೆ ಹೇಳ್ತಾರೆ ಸಿದ್ದರಾಮಯ್ಯನವರು, ಅರವತ್ತು ಕೋಟಿ ಕೊಟ್ಬಿಡ್ರಿ, ಹದಿನಾಲ್ಕು ಸೈಟ್ ಕೊಟ್ಬಿಡ್ತೀನಿ ಅಂತ. ಅರವತ್ತು ಕೋಟಿ ಡಿಮ್ಯಾಂಡ್ ಮಾಡಿದ್ದು ಸಿದ್ದರಾಮಯ್ಯನವರೇ. ಯಾವಾಗ ಇ ಡಿ ಎಂಟ್ರಿ ಆಯ್ತದೆ, ಲೋಕಾಯುಕ್ತ ಎಂಟ್ರಿ ಆಯ್ತದೆ, ಆಲ್ ಆಫ್ ಸಡನ್ ಹದಿನಾಲ್ಕು ಸೈಟ ವಾಪಸ್ ಕೊಟ್ಟಿದ್ದು ನೀವೇನೆ. ನೀವು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ವಾಪಸ್ ಕೊಟ್ರಿ ಅಂತೇಳಿ ಪ್ರಶ್ನೆ ಮೈತ್ರಿ ನಾಯಕರದು.
ಕೇಳಿರಿ ಅವ್ರಿಗೇನು ಎಲುಬಿಲ್ಲದ ನಾಲಿಗೆ. ಈಗೇನು ಹೇಳ್ತಾರೆ ಇನ್ನೊಂದು ಸತಿಗೆ ಅದು ಹೇಳಲ್ಲ. ಹೌದು, ಅದು ಅರವತ್ತು ಕೋಟಿ ವ್ಯಾಲ್ಯೂ ನಿಮಗೆ ಗೊತ್ತಿರಬೇಕು. ಮೂಡಾದಲ್ಲಿ ರೆವಿನ್ಯೂ ಸ್ಟೇಟಸಲ್ಲಿ ಇದ್ದರೆ ಒಂದು ಎಕರೆ ಇಪ್ಪತ್ತು ಲಕ್ಷಕ್ಕೆ ಹೋಗ್ತದೆ ಅಂದರೆ ಇಪ್ಪತ್ತು ಕೋಟಿಗೆ ಹೋಗ್ತದೆ ಅಂತ ಅನ್ನೋದಾದರೆ, ಅದು ಅಲಿನೇಷನ್ ಆಗಿದ್ರೆ ಮೂರು ಪಟ್ಟು ದುಡ್ಡು ಹೆಚ್ಚು ಹೆಚ್ಚಾಗುತ್ತೆ. ಮೂರು ಪಟ್ಟು ಅಂದರೆ ಎಷ್ಟಾಯ್ತು ಅಲ್ಲಿಗೆ? ಅರವತ್ತು ಕೋಟಿ ಆಯಿತು. ಕರೆಕ್ಟ್, ಅದು ಮ್ಯಾಥಮೆಟಿಕ್ಸು. ನಿಮಗೆ ಹಿಂದೆ ಇದ್ದಂಥ ಒಬ್ಬ ಮೂಡಾ ಕಮಿಷನರು ಅವರು ಒಂದರಲ್ಲಿ ಹೇಳ್ತಾರೆ ಅದು ದುಡ್ಡು ಕರೆಕ್ಟ್ ಅಂತ. ಅದ್ರ ಜೊತೆಗೆ ನಿಮಗೆ ಸುಂದರಮ್ಮ ಅಂತೇಳಿ ಎರಡು ಎಕರೆ ಹನ್ನೊಂದು ಕುಂಟೆ ಇರ್ತದೆ ಜೆ ಪಿ ನಗರದಲ್ಲಿ. ಆ ಎಮ್ಮ ಎರಡು ಎಕರೆ ಹನ್ನೊಂದು ಕುಂಟೆನ ಹೈಕೋರ್ಟ್ಗೆ ಹೋಗಿದ್ದೇನೆ ತನ್ನಂತಾನೆ ಮಾಡ್ಕೊಂತಾಳೆ. ಎರಡು ಎಕರೆ ಹನ್ನೊಂದು ಕುಂಟೆ ಹೋದ್ಮೇಲೆ ಎಷ್ಟು ಸೈಟ್ ಬರ್ತದೆ? ಸುಮಾರು ಎರಡು ಎಕರೆ ಹದಿನೆಂಟು ಕುಂಟೆಗೆ ನಲವತ್ತು ಎಂಬತ್ತು ಒಂದು ತೊಂಬತ್ತೊಂಬತ್ತೈದು ಸೈಟ್ಗಳು ಬರ್ತದೆ ಎರಡು ಎಕರೆ ಹನ್ನೊಂದು ಕುಂಟೆಗೆ. ಎಷ್ಟಾಯ್ತು ಇವತ್ತು? ಒಂದು ಕೋಟಿ ಒಂದು ತರ್ಟಿ ಫಾರ್ಟಿ ಸೈಟು ಅಂದರೆ ತೊಂಬತ್ತೈದು ಸೈಟ್ಗೆ ತೊಂಬತ್ತೈದು ಕೋಟಿ ಆಯಿತು ಎರಡು ಎಕರೆ ಹನ್ನೊಂದು ಕುಂಟೆಗೆ. ಇವ್ರದ್ದು ಎಷ್ಟಿರೋದು? ಮೂರು ಎಕರೆ ಹದಿನಾರು ಕುಂಟೆ.
ನಲವತ್ತು ವರ್ಷಗಳ ಸುದೀರ್ಘ ನಲವತ್ತೈದು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಒಂದು ಲಂಚ ತೊಗೊಂಡರಲ್ಲ, ಒಂದು ಟ್ರಾನ್ಸ್ಫರ್ಗೆ ದುಡ್ಡು ಇಸ್ಕೊಂಡರಲ್ಲ, ಭ್ರಷ್ಟಾಚಾರವನ್ನು ಪ್ರೇರೇಪಣೆ ಮಾಡಿದರಲ್ಲ, ಹಣಕ್ಕಂತೂ ಆಸೆ ಪಟ್ಟ ವ್ಯಕ್ತಿನೇ ಅಲ್ಲ ಸಿದ್ದರಾಮಯ್ಯ. ಅದು ಕ್ಲಿಯರ್ ಕಟ್ಟಾಗಿ ಎಲ್ರಿಗೂ ಗೊತ್ತಿದೆ. ಅವ್ರು ಮನ್ಸು ಮಾಡಿದರೆ ಸಾವಿರಾರು ಕೋಟಿಗಳ ದುಡ್ಡನ್ನು ವ್ಯವಹಾರಗಳನ್ನು ಮಾಡಿ ಬೇನಾಮಿ ಆಸ್ತಿಯನ್ನು ಮಾಡ್ಬೋದಿತ್ತು. ಇವತ್ತು ಕೂಡ ಅವ್ರ ಊರಿಗೆ ಹೋದರೆ ಅವರ ಸಹೋದರರು ಭೂಮಿನಲ್ಲಿ ಚಡ್ಡಿ ಇಟ್ಕೊಂಡು ದುಡಿಮೆ ಮಾಡ್ತಾವ್ರೆ, ಹೈನುಗಾರಿಕೆ ಮಾಡ್ತಾವ್ರೆ. ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಈ ಒಂದು ಹದಿನಾಲ್ಕು ಸೈಟ್ಗಳ ವಿಚಾರದಲ್ಲಿ ಎಡವಟ್ಟು ಮಾಡ್ಕೊಬಿಟ್ರಾ ಅಂತೇಳಿ ಸಾಮಾನ್ಯ ಜನ ಚರ್ಚೆ ಮಾಡ್ತಾ ಇದ್ದಾರೆ ಸರ್.
ಸರ್, ಅದು ಏನು ಎಡವಟ್ಟಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಫಿಫ್ಟಿ ಫಿಫ್ಟಿ ಅನುಪಾತ ತಂದಿದ್ದು ಆಯಿತಾ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಮ್ಮ ಆಸ್ತಿ ಏನು ಹೋಗಿರ್ತದೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡಬೇಕು. ಏನು ಸಿದ್ದರಾಮಯ್ಯ ಒಬ್ಬರೇ ತಗೊಂಡಿದ್ದಾರಾ? ಈಗ ಲಿಸ್ಟ್ ಅನೌನ್ಸ್ ಮಾಡಿದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ, ನೂರಾರು ಜನ ಇದ್ದಾರೆ. ಅದರಲ್ಲಿ ಇವರು ಒಬ್ಬರು. ಇವ್ರು
ಬಿ ಜೆ ಪಿ ಸರ್ಕಾರ ಇದ್ದಾಗ ಮೂಡೋದ್ರಲ್ಲಿ ಅಪ್ರೂವಲ್ ಆಗುತ್ತೆ, ಸೈಟ್ ಕೊಟ್ಟಿರೋ ಅವರೇ. ಈಗ ಮತ್ತೆ ಇದು ಅಕ್ರಮ ಅಂತೇಳಿ ಪಾದಯಾತ್ರೆ ಮಾಡ್ತಿರೋದು ಅವರೇ. ಏನು ಇಂಟೆನ್ಷನ್ ಅಂತೇಳಿ ಯಾಕೆ ಸಿದ್ದರಾಮಯ್ಯ ಒಬ್ಬ ಹಿಂದುಳಿದವರ್ಗದವರು ಅಂತೇಳಿ ಪದೇ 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 ಟಾರ್ಗೆಟ್ ಆಗ್ತಿದ್ದಾರಾ ಅಂತ ಅವರು.
ಅದರಲ್ಲಿ ಎರಡು ಮಾತಿಲ್ಲ. ಸುಮಾರು ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಸುಮಾರು ಅರವತ್ತು ಸಾವಿರ ಕೋಟಿ ಜನರ ಕೈಗೆ ಡೈರೆಕ್ಟಾಗಿ ತಲುಪ್ತಾ ಇದೆ. ಇವರಿಗೆ ಅದು ಹೊಟ್ಟೆ ಉರಿ.
ಎಲ್ಲಿ ಬಡತನದಲ್ಲಿರೋರು ಮೇಲ್ ಬಂದು ನಿಂತು ಗಟ್ಟಿಯಾಗಿ ನಿಂತರೆ ಇವ್ರ ಮಾತು ಯಾರು ಕೇಳ್ತಾರೆ? ಅವಾಗ ಇವರ ಆಸ್ತಿಗಳಿಗೆ ಕೂಲಿಗೆ ಹೋಗಲ್ಲ. ಯಾಕೆ ಹೋಗ್ತಾರೆ? ಈಗ ಮನೆ ಕೆಲ್ಸಕ್ಕೆ ಹೋದರೆ ಒಬ್ಬ ಅಮ್ಮಂಗೆ ಎಂಟುನೂರು ರೂಪಾಯಿ ಕೊಡ್ತಾರೆ, ಜಾಸ್ತಿ ಅಂದರೆ ಇಲ್ಲ ಒಂದು ಐನೂರು ರೂಪಾಯಿ ಕೊಡ್ತಾರೆ. ಸಿದ್ದರಾಮಯ್ಯನವ್ರ ಸರ್ಕಾರನೇ ಎರಡು ಸಾವಿರ ಕೊಡ್ಬೇಕಾದ್ರೆ ಮನೆ ಕೆಲ್ಸಕ್ಕೆ ಯಾಕೆ ಹೋಗ್ತಾಳೆ? ಮಕ್ಳಿಗೆ ವಿದ್ಯಾಭ್ಯಾಸ ಕೊಡ್ತಾಳೆ ಅಮ್ಮ, ತನ್ನ ಮಕ್ಕಳು ಮೊಮ್ಮಕ್ಳಿಗೆ ವಿದ್ಯಾಭ್ಯಾಸ ಕೊಡ್ತಾಳೆ. ನೋಡ್ರಿ, ಈಗ ಎರಡು ಸಾವಿರ ಕೊಡ್ತಾ ಇರೋದ್ರಿಂದ ಕೆಲವರು ಲೈಬ್ರರಿ ಓಪನ್ ಮಾಡಿದ್ದಾರೆ, ಕೆಲವರು ತಮ್ಮ ಮಗ ಮೊಮ್ಮಗಂಗೆ ಬೈಕ್ ಕೊಡಿಸಿದ್ದಾರೆ, ಕಿರಾಣಿ ಅಂಗಡಿ ಓಪನ್ ಮಾಡಿದ್ದಾರೆ. ಇಷ್ಟೆಲ್ಲ ಗಟ್ಟಿಯುತ ಆಗ್ಬಿಟ್ರೆ ನಾಳೆ ದಿನ ನಮ್ಗೆ ಎಲ್ಲಿ ಇವರು ಕೆಲಸ ಕಾರ್ಯಕ್ರಮಗಳಿಗೆ ಬರೋದಿಲ್ವೋ, ನಮ್ಮ ವಿರುದ್ಧ ಎಲ್ಲಿ ನಿಲ್ತಾರೋ ಅನ್ನೋದು ಭಯ ಇವ್ರಿಗಷ್ಟೇ, ಬೇರೆ ಏನಿಲ್ಲ. ಹೌದು, ಹೋಳಿಗೆ ಊಟ ಒಂದೇ ಅಲ್ಲ, ಲೈಬ್ರರಿ ಮಾಡಿದ್ದಾರೆ, ಮತ್ತು ಫ್ಯಾನ್ಸಿ ಸ್ಟೋರ್ ಓಪನ್ ಮಾಡಿದ್ದಾರೆ. ಮತ್ತು ತನ್ನ ಮಗ ಸತ್ ತನ್ನ ಮಗ ಸತ್ತಾಗ ಆ ಎಮ್ಮೆ ಹೇಳ್ತಾಳೆ, ನನಗೆ ಸಿದ್ದರಾಮಯ್ಯ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾನೆ, ನೀನು ಎದುರು ಬೇಡ, ನೀನು ನಾನು ಚೆನ್ನಾಗಿರ್ತೀನಿ ಅಂತ ಹೇಳ್ತಾಳೆ ಸತ್ತ ಸಾವಿನ ಮುಂದೆ. ಆ ಥರ ಸಿದ್ದರಾಮಯ್ಯನವರು ಎಲ್ಲಿ ಈ ಥರ ಎರಡು ಮಾತಿಲ್ಲ. ಈ ಕರ್ನಾಟಕದಲ್ಲಿ ಸ್ವಾಭಿಮಾನಿ ಬದುಕಿನಲ್ಲಿ ನಾವೇನಾರ ಅಹಿಂದ ಶೋಷಿತ ವರ್ಗ ಏನಾರು ಈಗ ಅತಿ ಹೆಚ್ಚಿನಲ್ಲಿ ಚೆನ್ನಾಗಿದ್ದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ಕ ಪುರುಷರಾದ್ರೆ ಯಾರಂದರೆ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು.
ಹಾಸನದಲ್ಲಿ ಸ್ವಾಭಿಮಾನಿಗಳು ಕೂಗ್ತಕ್ಕಂಥ ಸತ್ಯಮೇವ ಜಯತೆ ಘೋಷಣೆ ಕೂಗು ದೆಹಲಿಗೆ ಮುಟ್ಟಬೇಕು.
ಎರಡು ಮಾತಿಲ್ಲ ಮುಟ್ಟೋದಕ್ಕೆ. ನೀವು ನೀವು ಇರ್ತಿರಲ್ಲ ಅವತ್ತು ನೋಡಿ, ಅವತ್ತು ಭಾಳ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತೀವಿ. ಸಿದ್ದರಾಮಯ್ಯನವರಿಂದ ನಾವು ಇದ್ದೀವಿ ಅಂತೇಳಿ ಅವ್ರನ್ನ ಬೆಂಬಲಿಸಿ ಈ ಸ್ವಾಭಿಮಾನಿ ಸಮಾವೇಶನ ಚೆನ್ನಾಗಿ ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸುಬ್ರಹ್ಮಣ್ಯ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.